Greetings of the day, dear aspirants. Welcome back to my channel, Evolve with Haj. Hope you are all doing good. Dear aspirants, ಈಗೇನು ಕೆ ಇ ಎ ಅವರು K SET twenty twenty five Karnataka State Eligibility Test ಆ ಎಕ್ಸಾಮ್ದು ಸ್ಕೋರ್ ಕಾರ್ಡನ್ನು ರಿಲೀಸ್ ಮಾಡಿದಾರಲ್ವ? ಸೊ ನಿಮಗೆಲ್ಲ ಒಂದು ಸ್ಕೋರ್ ಗೊತ್ತಾಗಿದೆ, ನೀವೆಷ್ಟು ಸ್ಕೋರ್ ಮಾಡಿದ್ದೀರಾ ಅಂಥೇಳಿ. ಆ ಸ್ಕೋರ್ ಗೊತ್ತಾದ ಮೇಲೆ ನೆಕ್ಸ್ಟ್ ಕೆ ಇ ಎ ಅವರು ಕಟ್ ಆಫನ್ನು ಅಪ್ಡೇಟ್ ಮಾಡ್ತಾರೆ, ಜೊತೆಗೆ ರಿಸಲ್ಟ್ ಶೀಟನ್ನು ಡಿಕ್ಲೇರ್ ಮಾಡ್ತಾರೆ. ಈ ಸ್ಕೋರ್ ಕಾರ್ಡ್ ರಿಲೀಸ್ ಆಗಿರೋದ್ರಿಂದ ಕಟ್ ಆಫ್ ಡಿಕ್ಲೇರ್ ಮಾಡುವವರೆಗೆ ಏನು ಗ್ಯಾಪ್ ಇದೆ ಅದು ಪ್ರತಿಯೊಂದು ಆಸ್ಪಿರೆಂಟ್ಗೆ crucial time. I can understand. But dear aspirants, ಈ ಗ್ಯಾಪಲ್ಲಿ ನೀವೇನನ್ನ ಸ್ಟೆಪ್ಸ್ ತಗೋಬೇಕು ಸೊ that ನಿಮ್ಮನ್ನು ನೀವು ಕಾಮಾಗಿ ಇಟ್ಕೋಬೋದು. ನೆಕ್ಸ್ಟ್ ಮತ್ತೆ ಏನು ಸ್ಟೆಪ್ಸ್ ತಗೋಬಹುದು ಅದ್ರ ಬಗ್ಗೆ ಯೋಚನೆ ಮಾಡೋಣ. ಸೊ ಇದರಲ್ಲಿ ನಂದೊಂದು ಪಾಸಿಟಿವ್ ಮೋಟಿವೇಶನ್ ನನ್ನ ಕಡೆಯಿಂದ. ಡಿಯರ್ ಆಸ್ಪಿರೆಂಟ್ಸ್, ಈ ಒಂದು ವಿಡಿಯೋದಲ್ಲಿ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಹೇಗೆ ನಾನು ಕ್ವಾಲಿಫೈ ಆಗೋಕ್ಕಿಂತ ಪ್ರೀವಿಯಸ್ ಅಟೆಂಪ್ಟ್ ಇತ್ತಲ್ಲ, ಅದರಲ್ಲಿ ಹೇಗೆ ಕಟ್ ಆಫ್ ಇತ್ತು, ಹೇಗೆ ನನ್ನ ಸ್ಕೋರ್ ನಂದು ಸ್ಕೋರ್ ಎಷ್ಟಿತ್ತು, ನಾನು ಏನು ಸ್ಟೆಪ್ಸ್ ತಗೊಂಡೆ, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So stay tuned till the end to know all the details. Okay, so let's get started. Dear aspirants, ಈಗ ಆಲ್ರೆಡಿ ನೀವು ಎಕ್ಸಾಮ್ ಬರೆದಿದ್ದೀರಾ, ನಿಮ್ಮ ಸ್ಕೋರ್ಸ್ ಕೂಡ ನಿಮಗೆ ಗೊತ್ತಾಗಿದೆ. ಈಗ ಜಸ್ಟ್ ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಏನು ಕಟ್ ಆಫ್ ಬರುತ್ತೋ, ನಾನು ಕ್ವಾಲಿಫೈ ಆಗ್ತೀನೋ ಇಲ್ವೋ ಆ ಥರ ಯೋಚನೆ ಮಾಡೋ ಬದಲು ನನ್ನ ಸಜೆಷನ್ನು, ನೀವು ಯಾಕೆ ನಿಮ್ಮ ಸ್ಕೋರ್ಸನ್ನು ನೀವೇ ಅನಲೈಸ್ ಮಾಡಬಾರ್ದು ಅಂಥೇಳಿ. ಸೊ that next steps ಏನಿದೆ ಅದನ್ನು ನೀವು ತಗೋಬೋದು. So for this, if your score matches the cut off, cut ಆಫ್ಗೆ ನಿಮ್ಮ ಸ್ಕೋರ್ ಮ್ಯಾಚ್ ಆಗ್ತಾ ಇದೆಯೋ ಇಲ್ವೋ ಅದು ಹೇಗೆ ನೋಡ್ತೀರಾ? ಲಾಸ್ಟ್ ಟೂ ಇಯರ್ಸಿಂದ ಅವ್ರೇನು ಕ್ವಶನ್ ಪೇಪರ್ ಕೊಟ್ಟಿದ್ರು, ಡಿಫಿಕಲ್ಟಿ ಲೆವೆಲ್, ಕಟ್ ಆಫ್ ಹೇಗೆ ರಿಲೀಸ್ ಮಾಡಿದ್ರು, ರಿಸಲ್ಟ್ ಡಿಕ್ಲೇರ್ ಮಾಡಿದಾಗ ಎಷ್ಟು ಕಟ್ ಆಫ್ ಇತ್ತು ಕೆಟಗರಿ ವೈಸ್, ಅದೆಲ್ಲ ನೋಡಿ. ಆಗ ನಿಮ್ಗೊಂದು ಐಡಿಯಾ ಬರುತ್ತೆ, ಹೌದು ನಾನು ಸ್ಕೋರ್ ಮಾಡಿರೋ ಅಂಥದ್ದು ನಾನು ಪ್ರಿಡಿಕ್ಟ್ ಮಾಡಿರೋಂಥ ಕಟ್ ಆಫ್ಗೆ ಮ್ಯಾಚ್ ಆಗ್ತಾ ಇದೆ ಅಂತ ಒಂದು ಸಿಕ್ಸ್ ಸೆನ್ಸ್ ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರೆ, ಡಿಯರ್ ಆಸ್ಪಿರೆಂಟ್ಸ್, ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಗ್ಗೆ ಥಿಂಕ್ ಮಾಡಿ. ಸೊ ಏನೇನು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ನಿಮಗೆ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ರೆ, ನೀವು ಕೆಸೆಟ್ ಎಕ್ಸಾಮ್ಗೆ ಅಪ್ಲೈ ಮಾಡಬೇಕಾದ್ರೆ ಏನೇನೆಲ್ಲ ಡೀಟೇಲ್ಸ್ ಹಾಕಿರ್ತೀರಲ್ವ, ಆ ಎಲ್ಲ ಡೀಟೇಲ್ಸ್ದು ಪ್ರೂಫ್ ನಿಮ್ಮ ಹತ್ರ ಇರಬೇಕು, original copies like marks cards. Okay, ಆ ಮಾರ್ಕ್ಸ್ ಕಾರ್ಡ್ಸ್ ಒರಿಜಿನಲ್ಲು ತೊಗೊಂಡು ಹೋಗಬೇಕು, ಜೊತೆಗೆ ಅದರದ್ದು ಎರಡು ಫೋಟೋ ಕಾಪೀಸ್ ತೊಗೊಂಡು ಹೋಗಬೇಕು, ಜೆರಾಕ್ಸು, ಅಟೆಸ್ ಅಟೆಸ್ಟೆಡ್ ಕಾಪೀಸ್, ಜೊತೆಗೆ ಹಾಲ್ ಟಿಕೆಟ್ ತೊಗೊಂಡು ಹೋಗಬೇಕು. ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟು ಅದು ಫೈವ್ ಇಯರ್ಸ್ ಡ್ಯೂರೇಷನ್ ಒಳಗಡೆ ಇರಬೇಕು, ನೋಡ್ಕೊಳ್ಳಿ. ಡೇಟ್ ಏನಾದರೂ ಎಕ್ಸೆಸ್ ಆಗಿದ್ರೆ ಅದನ್ನು ಮತ್ತೆ ನೀವು ರಿವೈಸ್ಡ್ ಮಾಡ್ಕೊಳ್ಳಿ ಅದನ್ನು. ಜೊತೆಗೆ ಕೆ ಇ ಅನೌನ್ಸ್ಮೆಂಟನ್ನು ಆಗಾಗ ಚೆಕ್ ಮಾಡ್ತಾ ಇರಿ. Okay, so last year dear aspirants, fourth ಜಾನ್ವರಿನಲ್ಲಿ result ಅವ್ರು ಡಿಕ್ಲೇರ್ ಮಾಡಿದ್ದು, ಕಟ್ ಆಫ್ ಮತ್ತು result sheet. Thirteenth to eighteenth ಜಾನ್ವರಿವರೆಗೆ ಆ ಫೈವ್ ಡೇಸಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ನಡೆಸಿದ್ರು. ಸೊ ಜಸ್ಟ್ ನೈನ್ ಡೇಸ್ದು ಗ್ಯಾಪ್ ಇರುತ್ತೆ ಡಿಯರ್ ಆಸ್ಪಿರೆಂಟ್ಸ್. ಸೊ ಯಾಕೆ ನೀವು ಅದನ್ನು ಈ ಗ್ಯಾಪ್ನಲ್ಲೇ ಮಾಡ್ಕೋಬಾರ್ದು? ಕಟ್ ಆಫ್ ರಿಲೀಸ್ ಮಾಡೋಕ್ಕಿಂತ ಮುಂಚೆ if you analyse your scores with the last two years cut off, then you can go ahead with your uh, document verification, right? So get ready with the documents. If in case ನಾನು ಕ್ವಾಲಿಫೈ ಆಯಿತು ಕೆಸೆಟ್, ಸೊ ನೆಕ್ಸ್ಟ್ ಏನು ಮಾಡಬೇಕು? ನಾನು ಸರ್ಟಿಫಿಕೇಟ್ ಎಲ್ಲ ತೊಗೊಂಡೆ, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆದಮೇಲೆ ನಾನು ಸರ್ಟಿಫಿಕೇಟ್ ತೊಗೊಂಡಿದ್ದೀನಿ, ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಡಿಯರ್ ಆಸ್ಪಿರೆಂಟ್, ಫಾರ್ ಎಕ್ಸಾಂಪಲ್ ಈಗ ನೀವು ಗೆಸ್ಟ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾ ಇದ್ರೆ ನಿಮ್ಮ salary three to five thousand extra ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಡೇಯಿಂದಾನೆ ನೀವು ಯಾವಾಗ ಸರ್ಟಿಫಿಕೇಟು ತೊಗೊಂಡು ಬಂದು ಸಬ್ಮಿಟ್ ಮಾಡ್ತೀರಾ ನಿಮ್ಮ ಆರ್ಗನೈಸೇಷನ್ಸ್ಗೆ ಅಥವಾ ಇನ್ಸ್ಟಿಟ್ಯೂಷನ್ಸ್ಗೆ, from the very next day ಇಂದಾನೆ ನಿಮ್ಮ ಸ್ಯಾಲ್ರಿ ಹೈಕ್ ಆಗುತ್ತೆ, ರಿವೈಸ್ಡ್ ಸ್ಯಾಲ್ರಿ ಕೌಂಟ್ ಆಗುತ್ತೆ. So dear aspirants, if in case ನಿಮ್ಮ ಸ್ಕೋರ್ ಮ್ಯಾಚ್ ಆಗಲಿಲ್ಲ ಅಂತ ಹೇಳಿದ್ರೆ, ನೀವು ಅನಾಲಿಸಿಸ್ ಮಾಡಿರ್ತೀರಲ್ಲ ಅದಕ್ಕೆ ಮ್ಯಾಚ್ ಆಗಿಲ್ಲ ಅಂತ ಹೇಳಿದ್ರೆ, ಅಕ್ಸೆಪ್ಟ್ the outcome, ಈಗಲೇ ಅಕ್ಸೆಪ್ಟ್ ಮಾಡ್ಕೊಳ್ಳಿ. Analyse your weaker sections, ಯಾವ್ಯಾವುದು ಟಾಪಿಕ್ಸು ನೀವು ಬಿಟ್ಟಿರ್ತೀರಾ ಅದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡಿ. ನೋಡಿ ಡಿಯರ್ ಆಸ್ಪಿರೆಂಟ್ಸ್, ನಿಮ್ಮ ಸ್ಟ್ರೆಂತ್ಸ್ ನಿಮ್ಮ ವೀಕ್ನೆಸಸ್ ನಿಮಗೆ ಮಾತ್ರ ಗೊತ್ತಿರತ್ತೆ. ಸೊ ಕ್ವಶನ್ ಪೇಪರ್ಸ್ ತಗೊಳ್ಳಿ, ಯಾವ್ಯಾವ ಟಾಪಿಕನ್ನು ನೀವು ಕಾನ್ಸಂಟ್ರೇಟ್ ಮಾಡಿರಲಿಲ್ಲ ಅದನ್ನು ಸ್ವಲ್ಪ ಫೋಕಸ್ ಮಾಡಿ, ಆ ಕ್ವಶನ್ಸನ್ನು ಪ್ರಿಪ್ ವರ್ಕೌಟ್ ಮಾಡಿ, ಪಿ ವೈ ಕ್ಯೂಸನ್ನು. ಜೊತೆಗೆ ಜನರಲ್ ಪೇಪರ್ನಲ್ಲಿ ಯಾವ ಟಾಪಿಕ್ಸಿಂದ ಕ್ವಶನ್ಸ್ ಬರ್ತಿದೆ ಅನಲೈಸ್ ಮಾಡಿ, ಆ ಟಾಪಿಕ್ಸನ್ನು ನೀವು ಥರ್ರೋ ಪ್ರಿಪೇರ್ ಆಗಿಬಿಡಿ. Plan for your next attempt, stay motivated, your journey continues. In either way, ನಿಮ್ಮ ಸ್ಕೋರ್ ಕಟ್ ಆಫ್ಗೆ ಮ್ಯಾಚ್ ಆಗ್ತಾ ಇದೆ ಅಂದರೂ ನೀವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಡಾಕ್ಯುಮೆಂಟ್ ವೆರಿಫಿಕೇಷನ್ದು. ಇಲ್ಲ ನಂದು ಸ್ಕೋರ್ ಮ್ಯಾಚ್ ಆಗ್ತಾ ಇಲ್ಲ ಕಟ್ ಆಫ್ಗೆ, ಮೇ ಬಿ ಈ ಸಲ ನಾನು ಕ್ವಾಲಿಫೈ ಆಗಲ್ಲ ಅಂತ ಹೇಳಿದ್ರು ನೆಕ್ಸ್ಟ್ ಅಟೆಂಪ್ಟ್ಗೆ ಪ್ರಿಪೇರ್ ಆಗಕ್ಕೆ ಸ್ಟಾರ್ಟ್ ಮಾಡಿ dear aspirants. Hopefully KSET next notification within three to four ಮಂತ್ಸಲ್ಲೇ ಮತ್ತೆ ಅವ್ರು ಅನೌನ್ಸ್ ಮಾಡ್ತಾರೆ. ಸೊ ನೋಟಿಫಿಕೇಷನಿಂದ ಎಕ್ಸಾಮ್ ಕಂಡಕ್ಟ್ ಮಾಡುವವರೆಗೆ ಹಾರ್ಡ್ಲಿ ತ್ರೀ ಮಂತ್ಸ್ ಅಂತೂ ನಿಮಗೆ ಸಿಕ್ಕೇ ಸಿಕ್ಕತ್ತೆ. ಸೊ ಆ ತ್ರೀ ಮಂತ್ಸಲ್ಲಿ ನೀವು ಸ್ಟ್ರಾಟಜಿನ ಅಪ್ಲೈ ಮಾಡಿ, ನಿಮ್ಮ ಟೈಮ್ ಟೇಬಲನ್ನು ಡಿವೈಡ್ ಮಾಡಿಕೊಂಡು ಯಾವ ಪೇಪರ್ಗೆ ಯಾವ ಟಾಪಿಕ್ಗೆ ಎಷ್ಟು ಟೈಮ್ ಕೊಡಬೇಕು ಅದೆಲ್ಲ ನೀವು ಒಂದು ಟೈಮ್ ಟೇಬಲ್ ಸೆಟ್ ಮಾಡಿಕೊಂಡ್ರೆ ಡಿಯರ್ ಆಸ್ಪಿರೆಂಟ್ಸ್, ನೆಕ್ಸ್ಟ್ ಅಟೆಂಪ್ಟಲ್ಲಿ ನೀವು ಕೂಡ ಕ್ವಾಲಿಫೈ ಆಗ್ಬೋದು.
So dear aspirants, ನಾನು ನನ್ನ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ತೇನೆ ಅಂತ ಹೇಳಿದೆ ಅಲ್ವಾ? ನೋಡಿ, ನಾನು ಕ್ವಾಲಿಫೈ ಆದಾಗ one thirty four cut off ನಿಂತು ಟು ಬಿ ಅವ್ರಿಗೆ, ಮುಸ್ಲಿಂ ಕ್ಯಾಟಗರೀಸ್ಗೆ one thirty four cut off ಇತ್ತು. ಜನರಲ್ ಅವ್ರಿಗೆ ಒನ್ ಫಿಫ್ಟಿ ಕಟ್ ಆಫ್ ಇತ್ತು. ಫಾರ್ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ನಾನು ಹೇಳ್ತಾ ಇರೋದು. ನಂದು ಸ್ಕೋರ್ ಎಷ್ಟಿತ್ತು ಗೊತ್ತಾ? ಒನ್ ಫಿಫ್ಟಿ ಟೂ ಇತ್ತು ಡಿಯರ್ ಆಸ್ಪಿರೆಂಟ್ಸ್. ಜನರಲ್ಗಿಂತನೂ ಜಾಸ್ತಿ ಟೂ ಮಾರ್ಕ್ಸ್ ಇತ್ತು ನಂದು. ಇದು ಯಾವಾಗ ನಾನು ಕ್ವಾಲಿಫೈ ಆದ್ನಲ್ಲ ಆ ವರ್ಷ. ಪ್ರೀವಿಯಸ್ ಇಯರು ನಾನು ಕ್ವಾಲಿಫೈ ಆಗೋಕ್ಕಿಂತ ಒಂದು ಇಯರ್ ಹಿಂದೆ one thirty four dear aspirants, ನನ್ನ ಸ್ಕೋರ್ ಒನ್ ಥರ್ಟಿ ಫೋರ್. ಆದರೆ ಕಟ್ ಆಫ್ ಬಂದಿದೆ ಎಷ್ಟು ಗೊತ್ತಾ? One thirty six. Just two marks dear aspirants. Two ಮಾರ್ಕ್ಸಲ್ಲಿ ನನಗೆ ಕ್ವಾಲಿಫಿಕೇಷನ್ ಸಿಗಲಿಲ್ಲ, ಕ್ವಾಲಿಫೈ ಆಗಲಿಲ್ಲ ನಾನು. ತುಂಬ ಬೇಜಾರಾಯಿತು. Just one question, two marks. ನನಗಿಂತ ಜಾಸ್ತಿ ನನ್ನ ಕೊಲೀಗ್ಸ್, ನನ್ನ ಸ್ಟೂಡೆಂಟ್ಸ್ ಯಾರು ನನ್ನ ಎಫರ್ಟ್ಸ್ ನೋಡಿದ್ರು, ನನ್ನ ಹಾರ್ಡ್ ವರ್ಕ್ ನೋಡಿದ್ರು, ಅವ್ರು ತುಂಬ ಬೇಜಾರು ಮಾಡಿಕೊಂಡ್ರು. But what is the use dear aspirants? Next ನಾನು ಏನು ಮಾಡಿದೆ, ನೆಕ್ಸ್ಟ್ ಇನ್ನೊಂದು ಸಲ ಅವರು ನೋಟಿಫೈ ಮಾಡಿ ಎಕ್ಸಾಮ್ ಕಂಡಕ್ಟ್ ಮಾಡುವವರೆಗೆ ಆ ಸಿಕ್ಸ್ ಮಂತ್ಸ್ ಗ್ಯಾಪಲ್ಲಿ ನಂದು ವೀಕರ್ ಸೆಕ್ಷನ್ಸ್ ಯಾವ್ಯಾವ್ದಿದೆ, ಯಾವ್ಯಾವುದನ್ನು ನಾನು ಕಾನ್ಸಂಟ್ರೇಟ್ ಮಾಡಬೇಕು, ಆ ಸ್ಟ್ರಾಟಜೀಸ್ನ ಅಪ್ಲೈ ಮಾಡಿ ನಾನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟ್ ಡೇಯಿಂದನೇ ಮಾಡಿದೆ ಅಂದರೆ ತಪ್ಪಾಗತ್ತೆ. ಸೊ ಒನ್ ವೀಕ್ ನನಗೂ ಸ್ವಲ್ಪ ಸ್ಯಾಡ್ ಮೂಮೆಂಟ್ಸ್ ಇತ್ತು, ಬೇಜಾರಿತ್ತು. ಬಟ್ ಒನ್ ವೀಕ್ ಆದಮೇಲೆ ನಾನು ಮತ್ತೆ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿದೆ. ತುಂಬ ಡೆಪ್ತಾಗಿ ಈ ಕೆಸೆಟ್ ಬಗ್ಗೆ ತಿಳ್ಕೊಂಡೆ. ಸೊ ಅದರದ್ದು ರಿಸಲ್ಟು ಡಿಯರ್ ಆಸ್ಪಿರೆಂಟ್ಸ್, ಈಗ ನಾನು ಈ ವಿಡಿಯೋಸ್ ಎಲ್ಲ ನಿಮಗೆ ಮಾಡ್ತಾ ಇದ್ದೀನಿ. ವೆಬ್ಸೈಟ್ಸ್ ಹೇಗೆ ಚೆಕ್ ಮಾಡಬೇಕು, ಹೇಗೆ ಪ್ರಿಡಿಕ್ಟ್ ಮಾಡಬೇಕು, ಹೇಗೆ ಕಟ್ ಆಫನ್ನು ನೀವು ಅನಲೈಸ್ ಮಾಡ್ಬೋದು, ಈ ಇದಿಷ್ಟು ಕೂಡ ಡಿಯರ್ ಆಸ್ಪಿರೆಂಟ್ಸ್ ಆ ಸಿಕ್ಸ್ ಮಂತ್ಸ್ ಲಾಸ್ಟ್ ಅಟೆಂಪ್ಟ್ನಲ್ಲಿ ನಂದು ಕ್ವಾಲಿಫೈ ಆಗಲಿಲ್ಲ. ನೆಕ್ಸ್ಟ್ ಅಟೆಂಪ್ಟ್ವರೆಗೆ ನಂದು ಸಿಕ್ಸ್ ಮಂತ್ಸ್ ಇತ್ತು. ಆ ಸಿಕ್ಸ್ ಮಂತ್ಸಲ್ಲಿ ನಾನು ಏನೇನೆಲ್ಲ ಸ್ಟ್ರಾಟಜೀಸ್ ಎಫರ್ಟ್ಸ್ ಹಾಕಿದೆ ಅದರದ್ದು ರಿಸಲ್ಟ್ ಇವತ್ತು ನಿಮ್ಮ ಮುಂದೆ ಇದೆ. ಸೊ ದೇವ್ರು ಏನೇ ಮಾಡಿದ್ರು ಅದಕ್ಕೊಂದು ರೀಸನ್ ಇದ್ದೇ ಇರುತ್ತೆ ಡಿಯರ್ ಆಸ್ಪಿರೆಂಟ್ಸ್. ಈ ಸಲ ನಿಮ್ಮದು ಕ್ವಾಲಿಫೈ ಆಗಲಿಲ್ಲ ಅಂದರೆ ಅಫ್ಕೋರ್ಸ್ ನಮ್ಮ ಎಫರ್ಟ್ಸು ಮತ್ತು ನಮ್ಮದು ಪ್ರಿಪ್ರೇಷನ್ ಅಷ್ಟು ಮಟ್ಟಕ್ಕೆ ಇರಲಿಲ್ಲ ಅಂತ ಅನ್ಕೋಬಹುದು. ಬಟ್ ದೇವ್ರು ಏನೇ ಡಿಲೇ ಮಾಡಿದ್ರು ಅದಕ್ಕೊಂದು ರೀಸನ್ ಇದ್ದೇ ಇರತ್ತೆ. So dear aspirants, wish you all the best. Stay calm, stay focused and decide ಮಾಡಿ ನಿಮ್ಮ ಸ್ಕೋರ್ಸು ಕಟ್ ಆಫ್ಗೆ ಮ್ಯಾಚ್ ಆಗ್ತಾ ಇದೆಯಾ, ಮ್ಯಾಚ್ ಆಗ್ತಾ ಇಲ್ವಾ. In either way you have to start your preparation. Okay, so wish you all the best dear aspirants. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಆ್ಯಂಡ್ ಕ್ವಾಲಿಫೈ ಆಗತ್ತೆ ಅನ್ನೋರು ಪ್ಲೀಸ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ. Happy learning. See you in the next video.